ಒಂದು ಪ್ರಶ್ನೆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುರೇಶ್. ಇವತ್ತಿನ ಕಾರ್ಯಕ್ರಮದ ಒಂದು ಪ್ರಶ್ನೆ ಕೇಳಿಯೇ ಬಿಡೋಣ. ಈ ಪ್ರಶಸ್ತಿಗಳು ಅಂತಂದ್ರೆ ಡಾಕ್ಟರೇಟ್ ಇರ್ಬೋದು, ಕರ್ನಾಟಕ ರತ್ನ ಇರ್ಬೋದು, ಪದ್ಮಭೂಷಣ ಇರ್ಬೋದು, ಪದ್ಮಶ್ರೀ ಇರ್ಬೋದು. ಯಾವುದೇ ಪ್ರಶಸ್ತಿಗಳು ಪಡೆಯಬೇಕಾದರೆ ಮಾನದಂಡ ಏನು, ಅಥವಾ ಅದು ಲಾಬಿನ ಅಥವಾ ಒರಿಜಿನಲ್ ಆಗಿ ಬರುತ್ತಾ? ಈ ರೀತಿಯಾಗಿ ಒಂದು ನನ್ನ ಒಂದು ಪ್ರಶ್ನೆ. ಇದಕ್ಕೆ ಸುರೇಶ್ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಈ ಪ್ರಶಸ್ತಿಗಳ ಕುರಿತು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಜನಕ್ಕೆ ಬರಲಿಲ್ಲ ಅಂತಕ್ಕಂಥ ನೋವಿದೆ, ಇದ್ರ ಕುರಿತು ನೀವೇನು ಹೇಳ್ತೀರಾ ದಯವಿಟ್ಟು? ನಮಸ್ಕಾರ. ಈ ಪ್ರಶಸ್ತಿಗಳ ಕುರಿತು ನಾನು ಹೇಳೋದು ಅಂತಂದ್ರೆ, ಈ ಪ್ರಶಸ್ತಿಗಳ ಮಾನದಂಡ ಮತ್ತು ಅದರ ಕುರಿತು ಎಲ್ಲ ವಿವರಗಳನ್ನು ಅದಕ್ಕೆ ಒಂದಿಷ್ಟು ಈ ಎಲ್ಲ ವಿಷಯಗಳನ್ನು ಬಲ್ಲಂಥವರು ಮತ್ತು ಎಲ್ಲ ಜ್ಞಾನಿಗಳನ್ನು ಸೇರಿಸಿ ಒಂದು ಒಂದು ಇದು ಮಾಡಿರ್ತಾರೆ, ಒಂದು ಟ್ರಸ್ಟ್ ಮಾಡಿರ್ತಾರೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಎಲ್ಲ ಸಿನಿಮಾಗಳನ್ನು ನೋಡಿ ಮತ್ತು ಅವರ ಸಾಮಾಜಿಕ ಜನಜೀವನದ ವಿಷಯಗಳನ್ನ ತಿಳಿದು ಕೊಡತಕ್ಕಂಥ ಪ್ರಶಸ್ತಿ. ಈಗ ನೀವು ಕೇಳಿದ್ದು ಈ ಡಾಕ್ಟರೇಟ್ ಅಥವಾ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಎಲ್ಲರಿಗೂ ಯಾಕೆ ಕೊಡಲ್ಲ ಅಂತ ಅಲ್ಲ? ಹಾ, ಪ್ರಶ್ನೆ ಇನ್ನೂ ಒಳ್ಳೇದಾಗಿದೆ. ಆದರೆ ಇಲ್ಲಿ ನಾನು ಹೇಳೋದಿಷ್ಟೇ, ಈ ಕರ್ನಾಟಕ ರತ್ನ ಅಂತಕ್ಕಂಥ ಪ್ರಶಸ್ತಿ ಮೊದಲಿಗೆ ಈ ಕೊಡಮಾಡುವಂಥ ಒಂದು ಪ್ರಸಂಗ ಬಂದಾಗ ತುಂಬಾ ಜನಪ್ರಿಯವಾದದ್ದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕೊಟ್ಟ ಮೇಲೆ ಈ ಕರ್ನಾಟಕ ರತ್ನ ಅಂತಕ್ಕಂಥ ಪ್ರಶಸ್ತಿ ಒಂದು ಗೌರವ ಬಂತು. ಆದರೆ ರಾಜ್ಕುಮಾರ್ ಅವರು ಅದನ್ನ ತಿರಸ್ಕರಿಸಿದ್ರು. ಇಲ್ಲ, ನನಗಿಂತ ಮುಂಚೆ ನೀವು ರಾಷ್ಟ್ರಕವಿ ಕುವೆಂಪು ಅವರಿಗೆ ಕೊಡಬೇಕು, ಅವ್ರ ನಂತರ ನಾನು ತಗೊಳ್ತೀನಿ ಅಂತ ಹೇಳಿ. ಇದು ರಾಜ್ಕುಮಾರ್ ಅವರ ಒಂದು ದೊಡ್ಡ ಗುಣ ಮತ್ತು ಈ ನಾಡಿಗೆ ಸಲ್ಲಿಸಬೇಕಾದ ಒಂದು ಗೌರವವನ್ನು ಅವರು ತಮ್ಮ ಒಂದು ನುಡಿಯಲ್ಲಿ ಸಲ್ಲಿಸ್ತಾರೆ. ಆ ರೀತಿ ಅವರು ಹೇಳಿದ ಮೇಲೆ ಮೊದಲು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕುವೆಂಪು ಅವರಿಗೆ, ಆಮೇಲೆ ಎರಡನೇದಾಗಿ ರಾಜ್ಕುಮಾರ್ ಅವರಿಗೆ ಕೊಡ ಮಾಡ್ತಾರೆ. ಈ ಪ್ರಶಸ್ತಿ ನಂತರದ ದಿನಗಳಲ್ಲಿ ಬಹಳಷ್ಟು ಜನರಿಗೆ, ಬಹಳಷ್ಟು ಜನರಿಗೆ ಅನ್ನೋದಕ್ಕಿಂತಲೂ ಯೋಗ್ಯವಾದ ಜನರಿಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಮತ್ತು ವೈವಿಧ್ಯಮಯ ರೀತಿಯಲ್ಲಿ ಪ್ರಶಸ್ತಿಗಳನ್ನ ಕೊಡ್ತಾರೆ. ಪುನೀತ್ ರಾಜ್ಕುಮಾರ್ ಅವರಿಗೆ ಈ ಪ್ರಶಸ್ತಿಯನ್ನು ಘೋಷಣೆ ಮಾಡಿದಾಗ ಕೆಲವಾರು ಜನ ಒಂದಿಷ್ಟು ಮಾತಾಡಿದರು. ಅಂದರೆ ಸರ್, ರಾಜ್ಕುಮಾರ್ ಅವರಿಗೆ ಕೊಟ್ಟ ಮೇಲೆ ಅದನ್ನು ವಿಷ್ಣುವರ್ಧನ್ ಅವರಿಗೆ ಕೊಡಬೇಕಾಗಿತ್ತು ಅಥವಾ ಅಂಬರೀಷ್ ಅವರಿಗೆ ಕೊಡಬೇಕಾಗಿತ್ತು. ಈ ಪ್ರಶಸ್ತಿಯನ್ನ ಸಿನಿಮಾ ನಟರಿಗೆ ಕೊಡ್ತಾರೆ ಅಂತ ಅಲ್ಲ, ಇದು ಬಹಳಷ್ಟು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ.
ರಾಜ್ಕುಮಾರ್ ಅವರು ಕೊಟ್ಟ ತಕ್ಷಣ ಮುಂದೆ ವಿಷ್ಣುವರ್ಧನ್ ಅವರಿಗೆ ಕೊಡ್ತಾರೆ, ಅಂಬರೀಷ್ ಅವರಿಗೆ ಕೊಡ್ತಾರೆ, ಆಮೇಲೆ ಶಂಕರ್ ನಾಗ್ ಅವರಿಗೆ ಕೊಡ್ತಾರೆ. ಆ ಥರ ಅಲ್ಲ ಅದು. ಅವರದೇ ಆದಂಥ ಒಂದು ಸಿನಿಮಾ ಜಗತ್ತನ್ನು ಹೊರತುಪಡಿಸಿ ಅವರ ಒಂದು ದೈನಂದಿನ ಬದುಕು ಮತ್ತು ಸಿನಿಮಾ ಈ ಮೂಲಕ ಒಂದು ಸಾಮಾಜಿಕವಾಗಿ ಜನರ ಮೇಲೆ ಏನು ಪರಿಣಾಮ ಬೀರಿರ್ತಾರೆ ಅನ್ನೋದ್ರ ಮೇಲೆ ಕೊಡ್ತಾರೆ. ಪುನೀತ್ ರಾಜ್ಕುಮಾರ್ ಅವರಿಗೆ ಕೊಟ್ಟ ಬಗ್ಗೆ ಕೇಳೋದಾದರೆ, ಅವರ ಒಂದು ಅಗಲಿಕೆಯ ಸಂದರ್ಭದಲ್ಲಿ ಅವರು ಸಾಮಾಜಿಕ ವಲಯದಲ್ಲಿ ಲಕ್ಷಾಂತರ ಜನಗಳ ಮೇಲೆ ಒಂದು ಪರಿಣಾಮವನ್ನು ಬೀರಿದ್ರು. ಅವರದೇ ಆದ ರೀತಿಯಲ್ಲಿ ಏನಿಲ್ಲ ಅನ್ನೋತಕ್ಕಂಥ ಜನರಿಗೆ ಎಲ್ಲವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಇರ್ಬೋದು, ಸಿನಿಮಾದ ಮೂಲಕ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಇರ್ಬೋದು, ಮತ್ತು ಈ ನಾಡಿನ ಜನಮಾನಸದಲ್ಲಿ ಇನ್ನಿವರನ್ನು ನಾವು ಮರೆಯೋಕ್ಕೆ ಆಗೋಲ್ಲ ಅಂತಕ್ಕಂಥ ಒಂದು ಪ್ರಸಂಗ ಇರ್ಬೋದು. ಎಲ್ಲವನ್ನೂ ಆ ಒಂದು ಒಡಮಾಡಿಕೊಂಡು ಆ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಿರ್ತಾರೆ. ಇದು ಸುಮ್ಮನೆ ಪಾಪ್ಯುಲರ್ ಇದ್ದಾರೆ ಅಂದರೆ ಯಾರಿಗೂ ಕೊಡೋಕ್ಕಾಗೋದಿಲ್ಲ. ಹಾಗಂತ ನಾನು ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್ ಅಥವಾ ಇತರೆ ಅನಂತನಾಗ್ ಯಾರೇ ಕಲಾವಿದರನ್ನ ನಾನು ದೂಷಣೆ ಮಾಡೋದಿಲ್ಲ. ಶಿವರಾಜ್ ಕುಮಾರ್ ಇದ್ದಾರೆ, ಯಾಕೆ ಪುನೀತ್ ರಾಜ್ಕುಮಾರ್ ಆದ ತಕ್ಷಣ ಶಿವರಾಜ್ ಕುಮಾರ್ ಅವರಿಗೆ ಕೊಡ್ಬೋದಾಗಿತ್ತಲ್ಲ, ಆ ರೀತಿ ಎಲ್ಲ ಅದು ಇರೋದಿಲ್ಲ. ಅವರ ಒಂದು ಸಾಮಾಜಿಕ ಕಳಕಳಿ ಮತ್ತು ಜನರ ಒಂದು ಅಭಿಮಾನ ಅವರ ಮೇಲೆ ಯಾಕೆ ಬಂತು, ಹೇಗೆ ಬಂತು, ಇದನ್ನೆಲ್ಲ ಗುಣ ನೋಡಿ ಕೊಡ್ತಾರೆ. ಇವು ಡಾಕ್ಟರೇಟ್ ಪ್ರಶಸ್ತಿ ಬಗ್ಗೆ ನನಗೆ ಸುಮಾರು ಒಂದು ಸಾಕಷ್ಟು ಜನ ಒಂದು ಕಾಲ್ ಮಾಡಿ ಕೇಳಿದರು. ಡಾಕ್ಟರೇಟ್ ನೋಡಿ ಇವತ್ತು ಎಲ್ಲ ಜನರಿಗೂ ಸಿಗ್ತಾ ಇದೆ. ಮೊದಲು ಡಾಕ್ಟರೇಟ್ ಅಂದ್ರೆ ಡಾಕ್ಟರ್ ಅಂತಲೇ ಎಲ್ಲರೂ ಬಹಳ ಜನ ಡಾಕ್ಟರ್ ಅಂತ ತಿಳಿತಾ ಇದ್ರು. ಆಗ ನಾವು ಆಕಾಶವಾಣಿಯಲ್ಲಿ ಕೇಳ್ತಾ ಇರ್ಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳ್ತಾ ಇದ್ರು. ಅದು ಆಮೇಲೆ ಪಿ ಬಿ ಶ್ರೀನಿವಾಸ್ ಸಿಕ್ತು. ಆದರೂ ಪಿ ಬಿ ಶ್ರೀನಿವಾಸ್ ಅವರಿಗೆ ಆ ಪ್ರಶಸ್ತಿ ಬಂದಾಗ ಯಾರಾದರೂ ಸರಿಯಾಗಿ ಆಕಾಶವಾಣಿಯಲ್ಲಿ ಹೇಳಲಿಲ್ಲ. ಆಮೇಲೆ ಅದು ಕ್ರಮೇಣ ನೋಡಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಸಿಕ್ತು, ಎಸ್ ಜಾನಕಿ ಅವರಿಗೆ, ಪಿ ಸುಶೀಲ ಅವರಿಗೆ, ಆಮೇಲೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್, ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೆ. ಆಮೇಲೆ ನೋಡಿ ಡಾಕ್ಟರ್ ಪ್ರಶಸ್ತಿ, ಡಾಕ್ಟರೇಟ್ ಪ್ರಶಸ್ತಿ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ಸಿಕ್ತು. ಆಮೇಲೆ ತುಂಬ ಆಮೇಲೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರಿಗೆ ಸಿಕ್ತು, ಆಮೇಲೆ ಅನಂತನಾಗ್ ಅವ್ರಿಗೆ ಸಿಕ್ತು. ತುಂಬ ಖುಷಿ ಪಡಬೇಕಾದಂಥ ವಿಷಯ. ಪ್ರಶಸ್ತಿಗಳನ್ನು ನಾವು ಕೇಳಿ ತಗೊಳ್ಳೋದಲ್ಲ, ಲಾಬಿ ಮಾಡಿ ತಗೊಳ್ಳೋದಲ್ಲ. ಪ್ರಶಸ್ತಿಗಾಗಿ ನಾವು ಬದುಕಬಾರ್ದು, ಪ್ರಶಸ್ತಿ ನಮ್ಮನ್ನು ಹುಡುಕಿಕೊಂಡು ಬರಬೇಕು. ಆಗ ಪ್ರಶಸ್ತಿಗೆ ಒಂದು ಗೌರವ ಇರುತ್ತೆ. ಈ ಮಾತನ್ನು ನಾನು ಯಾಕೆ ಹೇಳ್ತೇನೆ ಅಂತಂದರೆ, ಪ್ರಶಸ್ತಿಗಾಗಿ ಯಾರೂ ಸಿನಿಮಾ ಕಲಾವಿದರಾಗೋದಿಲ್ಲ, ತಂತ್ರಜ್ಞರಾಗೋದಿಲ್ಲ, ನಿರ್ದೇಶಕರಾಗೋದಿಲ್ಲ. ಇದನ್ನು ಯಾವುದೂ ಆಸೆ ಇಲ್ಲದೆ ತಮ್ಮ ಪಾಡಿಗೆ ತಾವು ಸಿನಿಮಾ ಮಾಡಿದಂಥ ಅಂದಿನ ಕಲಾವಿದರು ಅಂತ ನಾನು ಹೇಳೋದಾದ್ರೆ ಮತ್ತೆ ಅದೇ ವಿಷಯಗಳನ್ನ ಹೇಳೋದಾಗತ್ತೆ. ಆ ಕಲಾವಿದರು ಹೇಗೆ ಬದುಕಿದ್ರು ಹಾಗೆ ನೀವು ಸಿನಿಮಾಗಳನ್ನ ಮಾಡಿ ಒಂದಿಲ್ಲ ಒಂದು ಪ್ರಶಸ್ತಿಗಳು ನಿಮ್ಮನ್ನು ಅರಸಿಕೊಂಡು ಬರುತ್ತೆ ಅಂತ ಈ ಮೂಲಕ ಹೇಳ್ತೇನೆ. ಮತ್ತೆ ಇನ್ನೊಂದಿಷ್ಟು ಏನಾದರೂ ಮಾತಾಡೋಣ.